ನೋಡಿ, ಫಸ್ಟ್ ಜಾಬ್ ಬಂದರೆ ನಿಮಗೆ ಇಲ್ಲಿ ಟೆಲಿಕಾಲರ್ಸ್ಗಳು ಬೇಕಾಗಿದ್ದಾರೆ. ಸ್ಯಾಲ್ರಿ ನಿಮಗೆ ಹದಿನೈದರಿಂದ ಹದಿನೆಂಟು ಸಾವಿರ ಸ್ಯಾಲ್ರಿ ಸಿಗುತ್ತೆ. ಇನ್ಸೆಂಟಿವ್ಸ್ ಇದೆ ಮೂರು ಸಾವಿರ, ಟಾರ್ಗೆಟ್ ಬೇಸ್ಡ್ ಇರುತ್ತೆ. ಲೊಕೇಶನ್ ನಿಮಗೆ ಬಸವನಗುಡಿ ಬರುತ್ತೆ. ಟೈಮಿಂಗ್ ನಿಮಗೆ ನೈಟ್ ಶಿಫ್ಟ್ ಇರುತ್ತೆ, ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಈ ನಂಬರ್ಗೆ ಸಂಪರ್ಕಿಸಬೇಕು. ಲೊಕೇಶನ್ ನಿಮಗೆ ಬಸವನಗುಡಿ, ಬೆಂಗಳೂರು ಬರುತ್ತೆ, ಓಕೆನಾ? ಸೊ ನೆಕ್ಸ್ಟು ಜಾಬ್ಗೆ ಹೋಗೋಣ. ನೆಕ್ಸ್ಟು ಜಾಬ್ ನಿಮಗೆ ನೋಡಿ, position medicine picking packing night shift ಇರುತ್ತೆ. ಇದೂ ಅಷ್ಟೇ ನೈಟ್ ಶಿಫ್ಟ್ ಇರುತ್ತೆ, ಓಕೆನಾ? ಇದನ್ನು ರಬ್ ಮಾಡ್ತೀನಿ ರೀ. ಸೊ ಇದನ್ನು ನೈಟ್ ಶಿಫ್ಟ್ ಇರುತ್ತೆ. ನಿಮಗೆ ಸ್ಯಾಲ್ರಿ ನಿಮಗೆ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇರುತ್ತೆ. ಪ್ಲಸ್ ನಿಮಗೆ E I C P F ಕೂಡ ಇರುತ್ತೆ, ಓಕೆನಾ? ಅದ್ರ ಜೊತೆಗೆ ನಿಮಗೆ ಅಟೆಂಡೆನ್ಸ್ ಬೋನಸ್ ಕೂಡ ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾರೆ. ಆಮೇಲೆ ಅದ್ರ ಜೊತೆಗೆ ಬೆನಿಫಿಟ್ಸ್ ನಿಮಗೆ ಒನ್ ಟೈಮ್ ಫ್ರೀ ಫುಡ್ ಕೊಡ್ತಾರೆ. ಆಮೇಲೆ ಪಿ ಜಿ ಅಕಾಮಿಡೇಷನ್ ಫ್ರೀ ಇರುತ್ತೆ. ಆಮೇಲೆ ಇದು ಲೊಕೇಶನ್ನು ನಾಯಂಡಹಳ್ಳಿ, ಬೆಂಗಳೂರು ಬರುತ್ತೆ. ಟೈಮಿಂಗ್ ನಿಮಗೆ ನೈಟ್ ಶಿಫ್ಟ್ ಟೈಮಿಂಗು ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆವರೆಗೆ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಈ ನಂಬರ್ಗೆ ಸಂಪರ್ಕಿಸ್ಬೋದು. ಸೊ ನೆಕ್ಸ್ಟ್ ಜಾಬ್ಗೆ ಹೋಗೋಣ. ನೆಕ್ಸ್ಟ್ ಜಾಬ್ ನಿಮಗೆ ನೋಡಿ ಇಲ್ಲಿ ಅಡ್ಮಿನ್ ಮ್ಯಾನೇಜರು ಅಥವಾ ಆಪ್ರೇಷನ್ಸ್ ಮ್ಯಾನೇಜರ್ ಬೇಕಾಗಿದ್ದಾರೆ. ಇದನ್ನು ರಬ್ ಮಾಡ್ತೀನಿ. ನೋಡಿ, ಅಡ್ಮಿನ್ ಮ್ಯಾನೇಜರ್ ಮತ್ತು ಆಪ್ರೇಷನ್ ಮ್ಯಾನೇಜರ್ ಬೇಕಾಗಿದ್ದಾರೆ, ಮೇಲು ಅಥವಾ ಫೀಮೇಲು, ಪುರುಷರು ಅಥವಾ ಮಹಿಳೆಯರಿಗೆ. ಸೊ ಇಲ್ಲಿ ನೋಡಿ, ನಿಮಗೆ ಲೊಕೇಶನ್ನು ತುಮಕೂರು ಬರುತ್ತೆ, ಓಕೆನಾ? ಸೊ ಆರ್ಗನೈಸೇಷನ್ ನಿಮಗೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್, ಇದು ಹಾಸ್ಪಿಟಲು, ಎಜುಕೇಷನಲ್ಲು ಇನ್ಸ್ಟಿಟ್ಯೂಟ್ ಆಗಿರುತ್ತೆ. ಸೊ qualification ನಿಮಗೆ ಬಿ ಎಸ್ ಸಿ ಅಥವಾ ಬಿ ಕಾಮು ಅಥವಾ ನರ್ಸಿಂಗು ಅಥವಾ ಎಮ್ ಎಸ್ ಸಿ ಆಗಿರಬೇಕು, ಓಕೆ. ಎಕ್ಸ್ಪೀರಿಯನ್ಸ್ ನಿಮಗೆ ಮಿನಿಮಮ್ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಸ್ಕಿಲ್ಸ್ ಏನೇನು ಬೇಕು ಅಂತಂದರೆ ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು. ನೆಕ್ಸ್ಟು ಡಾಕ್ಯುಮೆಂಟೇಷನ್ ಮತ್ತು ಆಫೀಸ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಬರಬೇಕು. ಆಮೇಲೆ ಸ್ಟಾಫಿಂಗ್ ಆ್ಯಂಡ್ ಆಪ್ರೇಷನ್ ಮ್ಯಾನೇಜ್ಮೆಂಟ್ ಅಂದರೆ ಹೆಚ್ ಆರ್ ಥರ ವರ್ಕ್ ಮಾಡ್ತಾರಲ್ಲ, ಸೊ ಆ ಥರ ಏನಾದ್ರು ನಾಲೆಡ್ಜ್ ಇದ್ದರೆ ಓಕೆ. ಸೊ ನೆಕ್ಸ್ಟ್ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನಿಮ್ಮ ರೆಸ್ಯೂಮೆಗಳನ್ನ ಸೆಂಡ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಜಾಬ್ಗೆ ಹೋಗೋಣ. ನೆಕ್ಸ್ಟ್ ಜಾಬ್ ನಿಮಗೆ ಏನು ಓಪ್ನಿಂಗ್ ಇದೆ? ಇದು ಸೇಲ್ಸ್ ಎಕ್ಸಿಕ್ಯೂಟಿವ್ ಓಪ್ನಿಂಗ್ ಇದೆ. ಇದು ಕಂಪನಿ ಬಂದ್ಬಿಟ್ಟು ಏಷ್ಯನ್ ಪೇಂಟ್ಸು. ಪೊಸಿಷನ್ ನಿಮಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಬರುತ್ತೆ. ಎಲಿಜಿಬಿಲಿಟಿ ನಿಮಗೆ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಇರೋರು ಅಪ್ಲೈ ಮಾಡ್ಬೋದು. ಎಜುಕೇಷನ್ ನಿಮಗೆ ಯಾವುದೇ ಡಿಗ್ರಿ ಹೊಂದಿದ್ರು ನೀವು ಅಪ್ಲೈ ಮಾಡ್ಬೋದು, ಎನಿ ಗ್ರ್ಯಾಜುಯೇಷನ್ನು. ಏಜ್ ನಿಮಗೆ ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷದ ಒಳಗಿರಬೇಕು, ಪುರುಷರಿಗೆ ಮಾತ್ರ, ಅಂದರೆ ಮೇಲ್ ಕ್ಯಾಂಡಿಡೇಟ್ಸ್ ಓನ್ಲಿ. ಆಮೇಲೆ ನಿಮಗೆ ನಿಮ್ಮ ಹತ್ರ ಟೂ ವೀಲರ್ ಇರಬೇಕು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಓಕೆನಾ? ಸೊ ನಿಮಗೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂತಂದರೆ three point five L P A ನಿಮಗೆ ಪರ್ ಆ್ಯನಮ್ ಇರುತ್ತೆ, ಮೂರುವರೆ ಲಕ್ಷ ಪರ್ ಆ್ಯನಮ್ ಇರುತ್ತೆ. ಪ್ಲಸ್ ಅಟ್ರಾಕ್ಟಿವ್ ಇನ್ಸೆಂಟಿವ್ ಕೊಡ್ತಾರೆ. ಆಮೇಲೆ ಪೆಟ್ರೋಲ್ ಅಲವೆನ್ಸ್ ಅಂತ ಕೊಡ್ತಾರೆ. ಯಾಕಂದರೆ ನಿಮ್ಮ ಹತ್ರ ಇವಾಗ ಬೈಕ್ ಅಂತ ಅಂದರೆ ಓಡಾಡ್ತಾ ಇರಬೇಕು. ಸೊ ಅದಕ್ಕೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಪರ್ ಮಂತ್ಗೆ ನಿಮಗೆ ಇನ್ಸೆಂಟಿವ್ ಕೂಡ ಕೊಡ್ತಾರೆ. So <clears throat> mode face to face interview ಇರುತ್ತೆ ನಿಮಗೆ ಇಪ್ಪತ್ತೇಳು ಜನವರಿಗೆ. ಸೊ ಜಾಬ್ ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರಲ್ಲಿರುತ್ತೆ. ಬಾನಸ್ವಾಡಿ, ನ್ಯೂ ತಿಪ್ಪಸಂದ್ರ, ವರ್ತೂರು, ವೈಟ್ ಫೀಲ್ಡು, ದೊಡ್ಡ ತಿನ್ನಸಂದ್ರ, ಹುಲ್ಸೂರು, ಬನ್ನೇರ್ಘಟ್ಟ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಈ ನಂಬರ್ಗೆ ಸಂಪರ್ಕಿಸಿ. ಸೊ ನೆಕ್ಸ್ಟ್ ಜಾಬ್ ಆಪರ್ಚುನಿಟಿಗೆ ಹೋಗೋಣ.
ಈ ಜಾಬಲ್ಲಿ ನಿಮಗೆ ಇಲ್ಲಿ ಪಿಕ್ಕರ್ಸ್ ಮತ್ತು ಪ್ಯಾಕರ್ಸ್ ಬೇಕಾಗಿದ್ದಾರೆ. ಲೊಕೇಶನ್ ನಿಮಗೆ ಬೆಂಗಳೂರು ಬರುತ್ತೆ. ಕಂಪ್ನಿ ನಿಮ್ಮ ಕಂಪ್ನಿ ನೇಮ್ ನಿಮಗೆ ಇನಾಮೋ ಅಂತ ಇದೆ. ಸೊ ಇಲ್ಲಿ ನಿಮಗೆ ಮೇಲ್ ಅಥವಾ ಫೀಮೇಲ್ ಇಬ್ಬರು ಅಪ್ಲೈ ಮಾಡ್ಬೋದು. ಸೊ ನಿಮಗೆ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ ಸ್ಯಾಲ್ರಿ ಮತ್ತು ಬೆನಿಫಿಟ್ಸು. ಸ್ಯಾಲ್ರಿ ನಿಮಗೆ ಹದಿನಾರು ಸಾವಿರ ಸ್ಯಾಲ್ರಿ ಸಿಗುತ್ತೆ ಪರ್ ಮಂತು. ಅದ್ರ ಜೊತೆಗೆ ನಿಮಗೆ ಡಿಡಕ್ಷನ್ ಆಗಿ ನಿಮಗೆ ಹದಿನಾರು ಸಾವಿರ ಸಿಗುತ್ತೆ. ಸಿ ಟಿ ಸಿ ನಿಮಗೆ ಹದಿನೇಳು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ, ಓಕೆನಾ? Job role ನಿಮಗೆ ಪಿಕ್ಕರ್ ಅಥವಾ ಪ್ಯಾಕರ್ ಪಿಕ್ಕರ್ ಅಥವಾ ಪ್ಯಾಕರ್ ಇರುತ್ತೆ. ವರ್ಕ್ ಲೊಕೇಶನ್ ನಿಮಗೆ ಬೆಂಗಳೂರಲ್ಲಿ ಕಲ್ಕೆರೆ, ತನಿಸಂದ್ರ, ಆಮೇಲೆ ಸಿದ್ದಾಪುರ ಜೆಪ್ಟೋ, ಈ ಥರ ಮೂರು ಲೊಕೇಶನ್ಸ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ. ಎಲಿಜಿಬಿಲಿಟಿ ನಿಮಗೆ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷದ ಒಳಗಿರಬೇಕು, ಅಂದರೆ ಹದಿನೆಂಟು ವರ್ಷ ಆಗಿರಬೇಕು, ಮೂವತ್ತ್ಮೂರು ವರ್ಷದ ಒಳಗಿರಬೇಕು, ಓಕೆನಾ? ಸೊ ಎಜುಕೇಷನ್ ನಿಮಗೆ ಟೆಂತ್ ಪಾಸ್ ಅಥವಾ ಫೇಲ್ ಆಗಿದ್ದರೆ ಅಪ್ಲೈ ಮಾಡ್ಬೋದು ನೀವು. ನೆಕ್ಸ್ಟು ಜೆಂಡರು ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಇಬ್ರಿಗೂ. ಶಿಫ್ಟು ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ ನೋಡಿ ಆರು ಗಂಟೆಯಿಂದ ಮೂರು ಗಂಟೆವರೆಗೂ ಒಂದು ಶಿಫ್ಟ್ ಇದೆ. ಸೊ ಇದು ಇನ್ನೊಂದು ಶಿಫ್ಟ್, ಇದು ಫೀಮೇಲ್ ಶಿಫ್ಟು, ಸಾರಿ ಇದು ಫೀಮೇಲ್ ಶಿಫ್ಟು. ಹುಡು ಯಾರಿಗೆ? ಮಹಿಳೆಯರಿಗೆ ನಿಮಗೆ ಆರರಿಂದ ಮೂರು ಗಂಟೆವರೆಗೂ ಒಂದು ಶಿಫ್ಟ್ ಇದೆ, ಇದು ಮಹಿಳೆಯರಿಗೆ ಮಾತ್ರ. ನೆಕ್ಸ್ಟು ಪುರುಷರಿಗೆ ಪುರುಷರಿಗೆ ನಿಮಗೆ ಎರಡು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಒಂದು ಶಿಫ್ಟ್ ಇದೆ, ಇದು ನೈಟು ರಾತ್ರಿ ಹನ್ನೊಂದು ಗಂಟೆವರೆಗೂ ಒಂದು ಶಿಫ್ಟ್ ಇದೆ. ನೆಕ್ಸ್ಟು ಹತ್ತು ಗಂಟೆಯಿಂದ ಏಳು ಗಂಟೆವರೆಗೂ ಇನ್ನೊಂದು ಶಿಫ್ಟ್ ಇದೆ. ಸೊ ಇದು ಪುರುಷರಿಗೆ ಎರಡು ಶಿಫ್ಟ್ ಇದೆ, ಓಕೆನಾ? ಸೊ ಇಲ್ಲಿದೆ ನೋಡಿ, ಎರಡು ಶಿಫ್ಟ್ ಇದೆ, ಓಕೆನಾ? ನೀವು ಅಪ್ಲೈ ಮಾಡೋಕ್ಕೆ ಏನು ಮಾಡಬೇಕು ಅಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಇಮಿಡಿಯೇಟ್ ಜಾಯ್ನರ್ ಯಾರು ಆಗ್ತಾರಲ್ವ, ಸೊ ಅವರು ಮಾತ್ರ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೆಕ್ಸ್ಟು ಜಾಬ್ ಆಪರ್ಚುನಿಟಿಗೆ ಹೋಗೋಣ. ಸೊ ನೆಕ್ಸ್ಟು ಜಾಬ್ ಆಪರ್ಚುನಿಟಿಗೆ ಬಂದರೆ ನೋಡಿ, ಇದು ನೋ ಬ್ರೋಕರ್ ಡಾಟ್ ಕಾಮ್ಗೆ ಜಾಬ್ ಆಪರ್ಚುನಿಟಿ ಇದೆ. ಸೊ ಏನು ಹೇಳ್ತಾ ಇದ್ದಾರೆ ಇವರು, ಏನು ಓಪನಿಂಗ್ಸ್ ಇದೆ? ಓ, ಇಲ್ಲಿ ನೋಡಿ, ಇನ್ಸೈಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಬೇಕಾಗಿದ್ದಾರೆ, ಆಮೇಲೆ ರಿಲೇಷನ್ಶಿಪ್ ಮ್ಯಾನೇಜರ್ ಬೇಕಾಗಿದ್ದಾರೆ. ಇದು ವಾಯ್ಸ್ ಪ್ರೊಸೆಸ್ ಇರುತ್ತೆ. ಸೊ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು ಅಂತಂದರೆ ಎನಿ ಗ್ರ್ಯಾಜುಯೇಟ್, ಅಂದರೆ ಯಾವುದೇ ಪದವಿ ಹೊಂದಿದ್ದರೂ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಫ್ರೆಷರ್ಸು, ಫ್ರೆಷರಿಂದ ನಿಮಗೆ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೂ ಓಕೆ, ಅಂದರೆ ಫ್ರೆಷರ್ ಇದ್ದರೂ ಓಕೆ, ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರು ಅಲ್ಲಿವರೆಗೂ, ಅಂದರೆ ಝೀರೋ ಟು ಟೂ ಇಯರ್ಸ್ ಅಂತ ಹೇಳ್ತಾರಲ್ಲ, ಸೊ ಈ ಥರ ಇದ್ದರೂ ಓಕೆ. ಸೊ ಇಮಿಡಿಯೇಟ್ ಜಾಯ್ನರ್ಸು ಪ್ರಿಫರ್ ಇದೆ, ಅಂದರೆ ಇಮಿಡಿಯೇಟ್ ಜಾಯ್ನ್ ಆಗಬೇಕು ನೀವು. ವಾಕಿನ್ ಇಂಟರ್ವ್ಯೂ ನಿಮಗೆ ಇಪ್ಪತ್ತೇಳು ಜನವರಿ ಇರುತ್ತೆ, ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ವೆನ್ಯೂ ನಿಮಗೆ ಸೆಕೆಂಡ್ ಫ್ಲೋರು, ಸರ್ಜಾಪುರ ರೋಡು, ಬೆಂಗಳೂರು ಬರುತ್ತೆ ಲೊಕೇಶನ್ನು. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಸಂಪರ್ಕಿಸಿ. ನಿಮ್ಮ ರೆಸ್ಯೂಮೆಗಳನ್ನ ಏನಾದ್ರು ಮೇಲ್ ಮಾಡಬೇಕು ಅಂತಂದರೆ ಈ ಮೇಲ್ ಐಡಿಗೆ ಮೇಲ್ ಮಾಡ್ಬೋದು, ಓಕೆನಾ? ಅಂದರೆ ನೆಕ್ಸ್ಟ್ ನಿಮ್ಗೆ ಉದ್ಯೋಗದ ಮಾಹಿತಿ ದಿನ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಡೈಲಿ ನಿಮಗೆ ಹನ್ನೊಂದು ಗಂಟೆಗೆ, ದಿನ ನಿಮಗೆ ಹನ್ನೊಂದು ಗಂಟೆಗೆ ಬಂದು ನೀವು ಚೆಕ್ ಮಾಡಿ. ಒಂದೇ ವಿಡಿಯೋದಲ್ಲಿ ನಿಮಗೆ ಈ ದಿನದ ಎಷ್ಟು ನಿಮಗೆ ಜಾಬ್ ಆಪರ್ಚುನಿಟಿ ನಮ್ಮ ಹತ್ರ ಬರುತ್ತೆ ಅದೆಲ್ಲ ನಾವು ಇಲ್ಲಿ ನಾವು ನಿಮಗೆ ಪೋಸ್ಟ್ ಮಾಡ್ತೀವಿ, ಒಂದೇ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀವಿ. ಯಾರು ಬೇಕೋ ಅವರು ನೋಡಿ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇನ್ನೊಂದೇನು ಅಂತಂದರೆ, ಇನ್ನೂ ಜಾಸ್ತಿ ಬೇಕು ಅಂತಂದರೆ ನಾವು ಫೇಸ್ಬುಕ್ಕಲ್ಲಿ ನಾವು ಫೇಸ್ಬುಕ್ಕಲ್ಲಿ ಏನು ಮಾಡಿದ್ದೀವಿ ಅಂತಂದರೆ Subscription ಮಾಡಿದ್ದೀವಿ, ಓಕೆನಾ? ಅಲ್ಲಿ ನಾವು ಸಬ್ಸ್ಕ್ರೈಬ್, ನೀವೇನಾದ್ರು ಸಬ್ಸ್ಕ್ರೈಬ್ ತಗೊಂಡ್ರೆ ನೀವು ಅಲ್ಲಿ ನಾವು ಐವತ್ತಕ್ಕಿಂತ ಹೆಚ್ಚು ಉದ್ಯೋಗಗಳನ್ನ ನಾವು ಅಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ನೋಡಿ, ಫೇಸ್ಬುಕ್ಗೆ ಡೈರೆಕ್ಟ್ ಹೋಗಿ Subscription ಬೈ ಮಾಡಿ. ನೀವು ಅದನ್ನು ತಗೊಂಡ್ರೆ ನಾವು ಐವತ್ತು ಪೋಸ್ಟ್ಗಳು ನಾವು ಅಲ್ಲಿ ಹಾಕಿದ್ದೀವಿ. ಐ ದಿನ ಐವತ್ತು ಪೋಸ್ಟ್ ಹಾಕ್ತಾನೆ ಇರ್ತೀವಿ, ನಮ್ಮ ಟೀಮು ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಸೊ ಓಕೆನಾ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ದಿನಾ ಉದ್ಯೋಗದ ಮಾಹಿತಿಗಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ವೀಡಿಯೋ ಲೈಕ್ ಮಾಡಿ. ಧನ್ಯವಾದಗಳು.